ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ರೂಪ. ಸೊ ಇವತ್ತಿನ ವಿಡಿಯೋ ಬಂದು ನಾನು ಏನು ತೋರಿಸ್ತಾ ಇದ್ದೀನಿ ಅಂತ ತುಂಬ ಯೋಚನೆ ಮಾಡಬೇಡಿ. ಸೊ ನಾನು ಮನೆ ಮದ್ದು ಮಾಡ್ತಾ ಇದ್ದೀನಿ. ಏನು ಮನೆ ಮದ್ದು ಇದು ಅಂತ ಮುಂದಿನ ವಿಡಿಯೋದಲ್ಲಿ ಗೊತ್ತಾಗ್ತೈತೆ. ಸೊ ದಯವಿಟ್ಟು ಯಾರೂ ಕೂಡ ಸ್ಕಿಪ್ ಮಾಡ್ದೇನೆ ನೋಡಿ ಅಂತ ಹೇಳ್ತೇನೆ. ಸೊ ನಾನಿಲ್ಲಿ ಕರಿ ಹುಣಸೆ ಹಣ್ಣು ಇರುತ್ತಲ್ಲ, ಸೊ ಅದು ಹಳೇದೇ ಇರುತ್ತಲ್ಲ ಅಂಥ ಹುಣಸೆ ಹಣ್ಣು, ಸೊ ಅದು ಮತ್ತು ಕರಿ ಬೆಲ್ಲ ಅಂದರೆ ಕಪ್ಪು ಬೆಲ್ಲನ ಎರಡನ್ನೂ ಹಾಕ್ಕೊಂಡು ಮಿಕ್ಸಿ ಜಾರಿಗೆ ರುಬ್ಕೊಳ್ತಾ ಇದ್ದೀನಿ. ಸೊ ಇದನ್ನು ಏನಕ್ಕೆ ಮಾಡ್ತಾ ಇದ್ದೀನಿ ಅಂತ ತುಂಬ ಯೋಚನೆ ಮಾಡಬೇಡಿ, ನಾನು ಮುಂದೆ ತಿಳಿಸ್ತೇನೆ. ಸೊ ಎರಡನ್ನೂ ಒಟ್ಟಿಗೆ ಸೇರಿಸಿ ರುಬ್ಕೊಳ್ತಾ ಇದ್ದೀನಿ. ಸೊ ಇವಾಗ ರುಬ್ಕೊಂಡು ಬಂದೆ. ಸೊ ಇದನ್ನು ಏನಕ್ಕೆ ಮಾಡ್ತಾ ಇದ್ದೀನಿ, ಯಾವ ರೀತಿ ಮನೆಮದ್ದು ಯಾವುದಕ್ಕೆ ಅಂತ ಅಂದ್ಕೊಂಡ್ರೆ, ಸೊ ಇವತ್ತಿನ ಸಿಚುವೇಶನ್, ಇವತ್ತಿನ ಜನ್ರೇಷನಲ್ಲಿ ಸೊ ಯಾವುದೇ ಔಷಧಿ ಸ್ಪ್ರೇ ಮಾಡದೆ, ಅಂದರೆ ಯಾವುದೇ ಮೆಡಿಷನ್ಸ್ ಆಗಲಿ, ಯಾವುದೇ ಹುಳಿನ ಔಷಧಿಗಳಾಗಲಿ, ಯಾವುದನ್ನೇ ಸ್ಪ್ರೇ ಮಾಡದೆ ಯಾವುದೇ ಬೆಳೆ ಬೆಳೆಯೋದಕ್ಕೆ ಸಾಧ್ಯನೇ ಇಲ್ಲ. ಸೊ ಹಾಗಾಗಿದೆ ಈ ಈಗಿನ ಜ ಜನ್ರೇಷನ್. ಸೊ ಹಾಗಾಗಿ ಔಷಧಿ ಸ್ಪ್ರೇ ಮಾಡಿರ್ತಾರಲ್ಲ ಅಂಥ ಜಾಗಗಳಲ್ಲಿ ಹಸು ದನ ಕರುಗಳನ್ನ ಕಟ್ಟುವಾಗ ಸೊ ನೋಡಿಕೊಂಡು ಕಟ್ಟಿ ಅಂತ ಹೇಳ್ತೇನೆ. ಸೊ ಒಂದು ಮಿಸ್ ಆದರೆ, ಅಂದರೆ ಕಿತ್ಕೊಂಡು, ಅಂದರೆ ಹಸುಗಳು ಕಟ್ಟಿರೋ ಜಾಗದಲ್ಲಿ ಬಿಗ್ಗೆ ಕಟ್ಟಿರ್ತೀವಿ ಅಂತ ನಾವು ಮರೆತು ಮನೆಗೆ ಬಂದಿರ್ತೇವೆ. ಸೊ ಇಲ್ಲ ಅಲ್ಲೇ ಎಲ್ಲಾರೋ ಕೂತಿರ್ತೀವಿ, ಅಷ್ಟರಲ್ಲಿ ಏನಾರು ಹಸುಗಳು ಕಿತ್ಕೊಂಡು ಮೇದ್ರೆ ಅಂಥ ಟೈಮ್ನಲ್ಲಿ ತುಂಬ ಒಂದೊಂದು ಟೈಮ್ನಲ್ಲಿ ಹಸುಗಳೇ ಡೆತ್ ಆಗುವಂಥ ಚಾನ್ಸಸ್ ಇರುತ್ತೆ. ಸ್ವಲ್ಪ ತಿಂದಿದ್ರೆ ಪರವಾಗಿಲ್ಲ. ಸೊ ಅದೇ ರೀತಿ ಆಗಿತ್ತು. ಯಾಕಂದರೆ ನಮ್ಮ ಹೊಲದ ಹತ್ರ ಪಕ್ಕದಲ್ಲಿ ಪಕ್ಕದ ಜಮೀನವರು ಆ ಜೋಳಕ್ಕೆ ಔಷಧಿ ಅಂದರೆ ಲಾರಿ ಸತ ಬರುತ್ತಲ್ಲ, ಸೊ ಆ ಔಷಧಿನ ಸ್ಪ್ರೇ ಮಾಡಿದರು. ಸೊ ಅದನ್ನು ಸ್ಪ್ರೇ ಮಾಡಿ ಒಂದು ಹಾಫ್ ಆನ್ ಅವರ್ ಅಷ್ಟರಲ್ಲಿ ನಮ್ಮ ಹಸು ಕಿತ್ಕೊಂಡು, ಅಂದರೆ ಗಾಡಿ ಹೊಡೆಯುವಂಥ ಎತ್ತು ಹೋರಿಕರು ಕಿತ್ಕೊಂಡು ಅದನ್ನು ಮೇದ್ಬಿಟ್ಟಿತ್ತು, ಅಂದರೆ ಎಲ್ಲ ತಿಂದ್ಬಿಟ್ಟಿತ್ತು. ಸೊ ಜಾಸ್ತಿ ಏನಿಲ್ಲ, ಸೊ ಸ್ವಲ್ಪನೇ. ಸೊ ಆದರೂ ಕೂಡ ಯಾವುದಕ್ಕೂ ಎಚ್ಚರಿಕೆಯಿಂದ ಇರುವ ಅಂತ ಡಾಕ್ಟ್ರಿಗೆ ಫೋನ್ ಮಾಡಿದ್ವಿ, ಅಂದರೆ ಹಸುಗಳ ಡಾಕ್ಟ್ರಿಗೆ ಫೋನ್ ಮಾಡಿದ್ವಿ. ಅವ್ರು ಹೇಳಿದರು ಜಾಸ್ತಿ ತಿಂದಿಲ್ಲ ಅಂದರೆ ಜ ಅದು ಭೇದಿ ಆಗಬೇಕು, ಸೊ ಸ್ವಲ್ಪ ಇದ್ದಾಗಲೇ ನೀವು ಎಚ್ಚೆತ್ಕೊಂಡು ಈ ಥರ ಮೆಡಿಷನ್ ಮಾಡ್ಕೊಳ್ಳಿ ಅಂತ ಹೇಳಿದರು. ಹಾಗಾಗಿ ಕಪ್ಪು ಹುಣಸೆ ಹಣ್ಣು ಹಾಗೆ ಕಪ್ಪು ಬೆಲ್ಲ ಎರಡನ್ನೂ ಒಟ್ಟಿಗೆ ರುಬ್ಬಿ ಈ ಥರ ಮಿಕ್ ಜಾಲ್ ಜರಡಿ ಮೂಲಕ ಸೋಸ್ಕೊತಾ ಇದ್ದೇನೆ.
ಏನು ಬೆಲ್ವಾ? ಬೆಲ್ಲ ಕರಗಿಲ್ವೇನೋ, ಹಂಗೆ ಹಿಂಗೆ ಐತೆ.
ಸೊ ಯಾಕಂದರೆ ಆ ಬೆಲ್ಲದ ಹೆಪ್ಪೆಪ್ಪು ಇರುತ್ತಲ್ಲ, ಅದು ಗಂಟಲಿಗೆ ಸಿಗಾಕೊಬಾರ್ದು, ಅದಕ್ಕೆ ಕುಡಿಯುವಾಗ ಈಸಿಯಾಗಿ ಹೋಗಲಿ ಅನ್ನೋದಕ್ಕೋಸ್ಕರ ಈ ಥರ ಜಲ್ಸ್ಕೊತಾ ಇದ್ದೀನಿ.
ಹಂಗೆ ಹೋದವೆ ಓದಿತ್ತಲ್ವಾ?
ಬೆಲ್ಲದ ಅಚ್ಚು ಸೇರ್ಬೇಕು.
ನಂತರ ಇದನ್ನು ಜಲ್ಸ್ಕೊಂಡು ಅದನ್ನು ನಾವು ಹಸುಗೆ ಉಯ್ದಾಗ ಅದು ಎರಡೂ ಕೂಡ ಹುಳಿ ಇರುತ್ತಲ್ಲ, ಹುಳಿ ಮತ್ತು ಸಿಹಿ ಎರಡು ಮಿಕ್ಸ್ ಆಗಿ
ಇನ್ನೊಂದು ಗಂಟೆ ಬಿಟ್ಕೇಳ ನೀನು ಒಳಗೆ ಇದೆಯಾ? ಎಲ್ಲ ಹೋಗೋಳೇನು?
ನೋಡಿ ನಾವು ಊಟ ಮಾಡ್ತೈತೆ ಕಾಯಿ ಹಿಡಿತೈತೆ ನೋಡ್ನಿಲ್ಲ ನಾನು ದನಗಳ್ನುವೆ.
ಭೇದಿ ಆಗಬೇಕು ಅದಕ್ಕೆ. ಸೊ ಅದನ್ನ ಏನು ತಿಂದಿರುತ್ತೆ ಅದು ಅದು ಭೇದಿ ಮೂಲಕ ಆಚೆ ಬರಬೇಕು ಎಲ್ಲನೂ.
ಆಗ ಅಡುಗೆ ಬರೋಂತಲ್ಲ ಕಿತ್ಕೊಂಡ್ರೆ ಅಂತ ಆಗ ನೋಡ್ತೀನಿ, ಜೋಳ ತಿಂತಾವೆ ಒಂದು.
ಹಾಗಾದರೆ ಮಾತ್ರ ಹಸು ಅಂದರೆ ಕರು ಏನಿರುತ್ತೆ ಈಗ ತಿಂದಿರೋದು ಅದೆಲ್ಲ ನೀಟಾಗಿ ಆಚೆ ಹೋಗುತ್ತೆ. ಜಾಸ್ತಿ ತಿಂದರೆ ಡಾಕ್ಟ್ರು ಕರೆಸಿ ನಾವು ಮೆಡಿಷನ್ ಮಾಡಲೇಬೇಕು. ಸೊ ಸ್ವಲ್ಪ ತಿಂದಿರೋದ್ರಿಂದ ಈ ಥರ ಮನೆ ಮದ್ದು ಮಾಡ್ತಾಯಿದ್ದೀವಿ. ಸೊ ಹಿಂಗೆ ಎರಡು ಎರಡು ಮೂರು ಲೀಟ್ರಷ್ಟು ನೀರು ಮಿಕ್ಸ್ ಮಾಡಿ ಅದಕ್ಕೆ ಅದನ್ನು ಕುಡಿಸ್ತಾ ಇದ್ದೀವಿ ಹಸುಗೆ, ಕರುಗೆ. ಆವಾಗಿನ ಟೈಮ್ನಲ್ಲೆಲ್ಲ ಈ ಬಿದಿರಿನ ಕೊಳವೆ ಥರ ಇರ್ತಾಯಿತ್ತು.
ಜೋಳಿಗೆ ಹಾಕ್ಲಿನಾ ಸೋಸದ್ ಬರ್ತಲ್ಲ ಆಗ.
ಏನಾದರೂ ಉಯ್ಬೇಕು ಹಸುಗಳಿಗೆ ಅಂದರೆ ಅದನ್ನು ಯೂಸ್ ಮಾಡ್ತಾಯಿದ್ರು. ಸೊ ಇವಾಗ ಇಲ್ಲ ಆ ಥರದ್ದು. ಹಾಗಾಗಿ ನಾನು ವಾಟ್ರ್ ಬಾಟ್ಲಿಂದ ಅಂದರೆ ಮಾಜಾ ಜ್ಯೂಸಿಂದಾಗಲಿ ಅಥವಾ ವಾಟ್ರ್ ಬಾಟ್ಲಾಗಲಿ ಯಾವುದಾದ್ರೂ ಒಂದು ಹಾಫ್ ಹಾಫ್ ಲೀಟರ್ ಹಿಡಿಯೋಂಥ ಬಾಟ್ಲನ್ನು ತಗೊಂಡು ನಾನು ಅದರಲ್ಲಿ ತುಂಬಿಸ್ಕೊಂಡು ಹಸುಗೆ ಉಯ್ತಾ ಇದ್ದೀನಿ ಕರುಗೆ. ತುಂಬ ಏನು ತಿಂದಿಲ್ಲ, ಸ್ವಲ್ಪ ತಿಂದಿದೆ. ಅದಕ್ಕೆ ಸ್ವಲ್ಪ ಆ್ಯಕ್ಟಿವ್ ಆಗಿದೆ ಅದು ಹಸು. ಆದರೂ ಪರವಾಗಿಲ್ಲ ಅಂತ ನಾವು ಮೆಡಿಸಿನ್ ಮನೆ ಮದ್ದು ಏನು ಹೇಳಿದ್ರು ಅದನ್ನು ಮಾಡ್ತಾಯಿದ್ದೀವಿ. ಕುಡಿಯುವಾಗ ತುಂಬ ಹಠ ಮಾಡುತ್ತೆ. ನಿಮಗೆ ಅನ್ನಿಸ್ಬೋದು ಅದಕ್ಕೆ ಹಸು ಕರುಗೆ ತುಂಬ ಹಿಂಸೆ ಕೊಡ್ತಾಯಿದ್ದೀವಿ ನಾವು ಅಂತ. ಬಟ್ ಆ ಥರ ಮಾಡಲಿಲ್ಲ ಅಂದರೆ ಅದು ಹುಷಾರಾಗಬೇಕಲ್ಲ. ಸೊ ಹಾಗಾಗಿ ಅದು ಕುಡಿ ಅಂತ ಮುಂದಕ್ಕಿಟ್ಟರೆ ಕುಡಿಯಲ್ಲ ನಾವು, ಅದಕ್ಕೆ ತುಂಬ ಹೊಟ್ಟೆ ಉಬ್ಬರ್ಸ್ಕೊಂಡಿದೆ. ಸೊ ಹಾಗಾಗಿ ನಾವು ಈ ಥರ ಹಿಂಸೆ ಮೇಲಾದರೂ ಪರವಾಗಿಲ್ಲ, ಹುಷಾರಾಗಬೇಕು ಅನ್ನೋ ಇದಕ್ಕೋಸ್ಕರ ನಾವು ಕೊಡ್ತಾಯಿದ್ದೀವಿ. ಸೊ ಇದನ್ನು ಕುಡಿದು ಒಂದು ಟೂ ಫೋರ್ ಅವರ್ಸ್ ಆದಮೇಲೆ ಸ್ವಲ್ಪ ಬೇದಿ ಥರ ಆಯಿತು. ಆಮೇಲೆ ಚೆನ್ನಾಗಿ ಎದ್ದು ಓಡಾಡ್ತು ಕರು. ಹಾಗಾಗಿ ಹೇಳ್ತಾ ಇದ್ದೀನಿ, ಯಾರೇ ಕೂಡ ಹೊಲ್ದ ಹತ್ರ ಹಸುಗಳನ್ನ ಕರುಗಳನ್ನ ಕಟ್ಟುವಾಗ ಔಷಧಿ ಸ್ಪ್ರೇ ಮಾಡಿದ್ದಾರೆ ಅಂದರೆ ತುಂಬ ದೂರ ಇರಿ, ಮತ್ತು ಆ ಪಕ್ಕದಲ್ಲೇ ಇರಿ ಅಂತ ಹೇಳ್ತೀನಿ. ಈ ವಿಡಿಯೋ ನಿಮ್ಮಲ್ಲಿ ಯಾರಿಗಾದ್ರೂ ಇಷ್ಟ ಆಗಿದ್ದರೆ, ಅದು ಈ ಥರ ತಪ್ಪುಗಳು ನಿಮ್ಮ ಕಡೆ ಏನಾದ್ರು ನಡೀತಾ ಇದ್ದರೆ ಈ ಮೆಡಿಷನ್ನ ಯೂಸ್ ಮಾಡಿ ಟ್ರೈ ಮಾಡಿ ಒಂದು ಸಲ ಅಂತ ಹೇಳ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಯಾರಿಗಾದ್ರೂ ಇಷ್ಟ ಆಗಿದ್ದರೆ ಕೂಡ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್.